ಸಾಂದ್ರ ಗೃಹಿಣಿ.
ಮಾರಳ್ಳಿಯಿಂದ ಬರ್ತಾ ಇದ್ದೆ, ಈಗ ಹೊಸಕೋಟೆ ಹತ್ರ ಕಲ್ಲಳ್ಳಿ.
ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಶ್ರೀರಾಮಸುಬ್ಬಯ್ಯ ಸ್ಮಾರಕ ಸರ್ಕಾರಿ ಪ್ರೌಢಶಾಲೆ ಮಳೆಕೋಟೆ ವತಿಯಿಂದ 1996–97ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ಹಳೆಯ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಗುರುವಂದನಾ ಕಾರ್ಯಕ್ರಮವನ್ನು ಭಾವಪೂರ್ಣವಾಗಿ ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಹಾಗೂ ಹಾಲಿ ಶಿಕ್ಷಕರಿಗೆ ಪುಷ್ಪಗುಚ್ಛ, ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ತಮ್ಮ ಜೀವನದ ರೂಪುಗೊಳ್ಳುವಲ್ಲಿ ಶಿಕ್ಷಕರ ಪಾತ್ರ ಅಮೂಲ್ಯವಾದದ್ದು ಎಂದು ಹಳೆಯ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಶಿಕ್ಷಕರ ವಿದ್ಯಾರ್ಥಿಗಳ ಪ್ರೀತಿ ಗೌರವಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿ, ಇಂತಹ ಕಾರ್ಯಕ್ರಮಗಳು ಗುರು ಶಿಷ್ಯರ ಬಾಂಧವ್ಯವನ್ನು ಇನ್ನಷ್ಟು ಬಲಪಡಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಸ್ಥಳೀಯ ಗಣ್ಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
96-97ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳು ನಮ್ಮ ಎಲ್ಲ ಶಿಕ್ಷಕರನ್ನು ಗೌರವಿಸಿ ಇಂದು ಎಲ್ಲರನ್ನು ಒಟ್ಟುಗೂಡಿಸಿ ನರೇಂದ್ರ ಮತ್ತು ಅವರ ತಂಡದವರು ಎಲ್ಲರನ್ನೂ ಸಹ ಸೇರಿಸಿ ಒಂದು ಗೌರವಿಸಿವರೆ. ಆ ಅಂಥ ವಿದ್ಯಾರ್ಥಿಗಳಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಅಂದರೆ ಇವತ್ತಿನ ಯುವ ಪೀಳಿಗೆಗೆ ಗುರುವಂದನಾ ಕಾರ್ಯಕ್ರಮದ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಈ ಕ್ರಮ ಬಹಳ ಮುಖ್ಯವಾಗಿದೆ. ತಮಗೆ ಅಕ್ಷರಗಳನ್ನು ಕಲಿಸಿದಂಥ ಗುರುಗಳನ್ನು ಎಷ್ಟೋ ವಿದ್ಯಾರ್ಥಿಗಳು ಮರೆತಿದ್ದಾರೆ. ಅದು ಮರವು ಒಳ್ಳೆಯದಲ್ಲ. ತನಗೆ ವಿದ್ಯಾ ಒಂದಕ್ಷರವಂ ಕಲಿಸಿದಾತ ಗುರು ಎಂಬಂತೆ ಅದೊಂದು ನಾಣ್ಣುಡಿ. ಆ ಅಕ್ಷರವನ್ನು ಕಲಿಸಿದಾತ ಗುರು ಅಂತ ಅವರನ್ನು ನೆನ್ಕೊಂಡ್ರೆ, ತಂದೆ ತಾಯಿಗಳನ್ನು ಮತ್ತು ಗುರು ಹಿರಿಯರನ್ನು ನೆನ್ಕೊಂಡ್ರೆ ಅವರಿಗೆ ಬಹಳ ಅವರ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ.
ಇವತ್ತಿನ ವಿದ್ಯಾರ್ಥಿಗಳಿಗೆ ವೇದಿಕೆ ಮೇಲೆ ಹೇಳಿದಂತೆ ಲಾಸ್ಟ್ ಕಿವಿ ಮಾತು ಹೇಳುವಂಥದ್ದು ಏನು ಸರ್?
ಈಗ ನಾನು ವಿದ್ಯಾರ್ಥಿಗಳಿಗೆ, ಅಂದರೆ ವಿದ್ಯಾರ್ಥಿಗಳು ಅನ್ನೋದಕ್ಕಿಂತಲೂ ಇವರಾಗಲೇ 45 ದಾಟಿದ್ದಾರೆ, ತಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಬೇಕು. ಇವತ್ತಿನ ದಿನ ವೃದ್ಧಾಶ್ರಮಗಳು ಜಾಸ್ತಿ ಆಗಿವೆ. ಒಂದೇ ಊರಿನಲ್ಲಿ ಮಕ್ಕಳು ಮತ್ತು ತಂದೆ ತಾಯಿ ಇದ್ದಾಗ ತಂದೆ ತಾಯಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲಿ ಅರ್ಥವಿಲ್ಲ. ಅವರು ವಯಸ್ಸಾಗಿರ್ತದೆ. ಆದ್ದರಿಂದ ಮಕ್ಕಳು ಅವ್ರನ್ನ ಸಹಾನುಭೂತಿಯಿಂದ ಕಂಡು ಅವ್ರನ್ನ ಗೌರವಿಸಿ, ಮತ್ತು ಅವ್ರ ಮಕ್ಕಳು ಸಹ ಅವರನ್ನು ಗೌರವಿಸಬೇಕು, ಸಹಾನುಭೂತಿಯಿಂದ ಕಾಣಬೇಕಲ್ಲ. ಇವತ್ತು ರೊಟ್ಟಿ ತಿರುವಾಕಿದ್ದ ಹಾಗೆ. ಏಕೆಂದರೆ ನಾವು ನಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ತಾ ಇದ್ರೆ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಳ್ಳಲ್ಲ ಅಂತೇಳಿ ಇವತ್ತು ಹೇಳ್ತಾರೆ. ಆದ್ದರಿಂದ ಎಲ್ಲರೂ ಸಹ ದಯಮಾಡಿ ತಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನಾವು ಏನೋ ಒಂದು ಸ್ವಲ್ಪ ಊಟ ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಊಟಕ್ಕೆ ಇಡಬೇಕು. ಆದ್ದರಿಂದ ಅವ್ರನ್ನ ದೂರ ತಳ್ಳೋದಲ್ಲ, ಅದು ಒಳ್ಳೇದಲ್ಲ.
ಸರ್, ನಿಮ್ಮ ವೃತ್ತಿ ಜೀವನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಘಟನೆ ಮೆಲ್ಕಾಕೋದಾದ್ರೆ?
ನನ್ನ ವೃತ್ತಿ ಜೀವನದಲ್ಲಿ ನಾವು ಮೊದಲನೇದಾಗಿ ಮೆಳೆಕೋಟೆ ಶಾಲೆಗೆ ಬಂದಾಗ ನಾವು ಹಣಕಾಸಿನಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬರ್ತಾ ಬರ್ತಾ ನಮಗೆ ಸಂಬಳನೂ ಜಾಸ್ತಿಯಾಗಿ, ಆದ್ದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ನಾನು ಒಂದು ಫೀಸನ್ನು ಕಟ್ಟಿದ್ದೀನಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಕೊಡಿಸಿದ್ದೀನಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಎಕ್ಸರ್ಸೈಸನ್ನು ಕೊಡಿಸಿದ್ದೀನಿ. ಮತ್ತು ನನ್ನ ಸಬ್ಜೆಕ್ಟ್ ಹಿಂದಿನ ದಿನ ನಾನು ಬೇರೆ ಶಾಲೆಗಳಲ್ಲಿ ಅವರಿಗೆ ತಿಂಡಿ ವ್ಯವಸ್ಥೆ ಮಾಡಿದ್ದೀನಿ ಮತ್ತು ಸಿಹಿ ತಿಂಡಿಯನ್ನು ಸಹ ಕೊಟ್ಟಿದ್ದೀನಿ ಮತ್ತು ಹುರಿದುಂಬಿಸಿದ್ದೀನಿ. ಪರೀಕ್ಷೆ ಒಳಗೆ ನೀವು ಚೆನ್ನಾಗಿ ಬರೆದು ಒಳ್ಳೆಯ ಉನ್ನತ ಸ್ಥಾನದಲ್ಲಿ ಪಾಸಾಗಿ ಉನ್ನತ ಸ್ಥಾನದಲ್ಲಿ ನೀವು ಜೀವನ ಮಾಡಬೇಕು ಅನ್ನೋ ಕರೆ ಕೊಟ್ಟಿದ್ದೀನಿ ವಿದ್ಯಾರ್ಥಿಗಳಿಗೆ.
ನಿಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ, ನನ್ನ HR sir ಅಂತ. ನಾನು ಜೀವವಿಜ್ಞಾನ ಶಿಕ್ಷಕರು, ಅಂದರೆ ಸೈನ್ಸಲ್ಲಿ ಭೌತಶಾಸ್ತ್ರ.
ಮೊದಲನೇದಾಗಿ ನಾನೆಲ್ಲ ಸ್ನೇಹಿತರಿಗೂ ವಂದನೆ ತಿಳಿಸ್ತೀನಿ. ಯಾಕಂದರೆ ನಾವೇನೇ ಒಂದು ಸಪೋರ್ಟ್ ಮಾಡಬೇಕು, ನಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೂ ನನ್ನ ಸ್ನೇಹಿತರ ಹತ್ರ ಚರ್ಚೆ ಮಾಡಿದಾಗ ಎಲ್ಲರೂ ಬೆಂಬಲ ಕೊಟ್ಟು ನನಗೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮೊದಲನೇದಾಗಿ ನನ್ನ ಎಲ್ಲ ಸ್ನೇಹಿತರಿಗೂ ಅಭಿನಂದನೆ ತಿಳಿಸ್ತೀನಿ. ಯಾಕಂದರೆ ಇದು ಒಬ್ಬರೇ ಸೇರಿ ಮಾಡೋದಕ್ಕಾಗಲ್ಲ. ನಾವು ಒಂದು ಫೋನ್ ಮಾಡಿದಾಗ ಈ ಥರ ಕಾರ್ಯಕ್ರಮ ಮಾಡೋಣ ಅಂತಂದಾಗ ಎಲ್ಲ ಸ್ನೇಹಿತರು ಮತ್ತು ಹುಡುಗರು ಹುಡುಗಿರು ಎಲ್ಲರೂ ಒಂದು ಧ್ವನಿಗೂಡಿಸಿ ನನ್ನ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಟ್ಟವ್ರೆ. ಅವರಿಗೆಲ್ಲ ನನ್ನ ಹೃದಯ. ಇದರಲ್ಲಿ ಒಬ್ಬರ ಪಾತ್ರ ಇಲ್ಲ, ಎಲ್ಲ ಹುಡುಗರ ಪಾತ್ರನೂ ಭಾಳ ಮುಖ್ಯ.
ಸರ್, ಸುಮಾರು ವರ್ಷಗಳ ನಂತರ ಗುರುಗಳನ್ನ ನೀವು ಭೇಟಿ ಆಗ್ತಿರೋದು, ಈ ಸಂದರ್ಭದಲ್ಲಿ ನಿಮ್ಗೆ ಏನು ಅನಿಸ್ತಿದೆ ಸರ್? ಗುರುಗಳನ್ನ ಭೇಟಿ ಆಗ್ತಿದ್ದೀರಾ, ಸಾಕಷ್ಟು ನೀವು ಸ್ನೇಹಿತರನ್ನ ಭೇಟಿಯಾಗಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ನಾವು ಫಸ್ಟು ಟೈಮು ಹುಡುಗರು ಮಾತ್ರ 22ರಲ್ಲಿ ಸೇರಿದಾಗ ಬರೀ ಹುಡುಗರು ಮಾತ್ರ ಸೇರಿದ್ವಿ. ಆಮೇಲೆ ಹುಡುಗರು ಹುಡುಗಿರು ಎರಡು ಸೇರಿ ಒಂದೂವರೆ ವರ್ಷದಿಂದ ಈಗಿದ್ದ ಗುರುಗಳನ್ನ ಫಸ್ಟ್ ಮೊದಲನೇ ಟೈಮ್ ಕರಿಬೇಕು ಅಂತಂದಾಗ ಎಲ್ಲರೂ ಧ್ವನಿಗೂಡಿಸು ಒಂಥರ ಖುಷಿ ಆಯಿತು. ಎಲ್ಲರೂ ಸಹಮತದಿಂದ ಒಪ್ಪಿಗೆ ಕೊಟ್ಟರು ನಮಗೆ. ಗುರುಗಳನ್ನ ಕರೆದು ಗುರುವಂದನೆ ಕಾರ್ಯಕ್ರಮ ಮಾಡೋಣ, ಸಾಮಾನ್ಯವಾಗಿ ಎಲ್ಲರೂ ಗೆಟ್ ಟುಗೆದರ್ ಮಾಡ್ತಾನೆ ಇರ್ತಾರೆ. ಗುರುಗಳಿಗೊಂದು ಗೌರವ ಕೊಡೋಣ. ಎಷ್ಟೋ ವರ್ಷಗಳು, 28 ವರ್ಷ ಆಗೈತೆ ನಾವು SLC ಬಿಟ್ಟು, 28 ವರ್ಷ ಆಗೈತೆ SLC ಬಿಟ್ಟು. ಒಮ್ಮೆ ಗುರುಗಳನ್ನ ಭೇಟಿಯಾಗಿ ಅವರಿಂದ ಆಶೀರ್ವಾದ ಪಡೆಯೋಣ ಅನಿಸ್ತು. ಹಂಗಾಗ್ಬಿಟ್ಟು ನಾವು ಮೇಷ್ಟ್ರುಗಳನ್ನ ಕಾಂಟ್ಯಾಕ್ಟ್ ನಂಬರ್ ಇಲ್ದಿದ್ದಾಗೂ ಎಲ್ಲರ ಹತ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಅವರೆಲ್ಲ ಸಹಮತ ಕೊಟ್ಟರು ಬರೋದಕ್ಕೆ ಕಾರ್ಯಕ್ರಮ ಮಾಡುತ್ತಾ ಇದ್ವಿ. ಅವ್ರು ನರೇಂದ್ರ ಗೌಡ ನನ್ನ ಹೆಸರು, ಗಂಟಿಗಾರಳ್ಳಿ.
ಎಲ್ಲ ಒಟ್ಟಿಗೆ ಕೂರಿಸಿ ನಮಗೆ ಶಿಕ್ಷಣ ಕೊಟ್ಟಿರೋಂಥ ಶಿಕ್ಷಕರನ್ನಾಗಲಿ ನಮ್ಮನ್ನೇ ಆಗಲಿ ಎಲ್ಲರನ್ನೂ ಕರೆಸಿ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಮತ್ತು ಈ ಥರ ಚಾನ್ಸ್ ಮತ್ತೆ ಮತ್ತೆ ಸಿಗಲಿ ಅಂತ ಆಸೆ ಆಗುತ್ತೆ.
ಮೇಡಮ್, ಈ ಗುರುವಂದನ ನೆಪದಲ್ಲಿ ಹಳೆ ಸ್ನೇಹಿತರನ್ನೆಲ್ಲ ಭೇಟಿಯಾಗಿದ್ದೀರಿ, ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗುತ್ತೆ. ನನಗಂತೂ ನಾನು ಮಿಸ್ ಮಾಡ್ಕೋತಿದ್ದ ಬರಲಿಲ್ಲ ಅಂದಿದ್ರೆ ಅಂತ ಅನಿಸುತ್ತೆ. ಯಾಕಂದರೆ ಇಷ್ಟು ವರ್ಷ ಆದಮೇಲೆ ಎಲ್ಲರೂ ಒಬ್ಬೊಬ್ಬರು ನೋಡ್ತಾ ಇದ್ದೀನಿ ನೀವು, ತುಂಬ ಖುಷಿ ಆಗ್ತಿದೆ.
ತಮ್ಮ ನೆಚ್ಚಿನ ಗುರುಗಳು ಇಲ್ಲಿ ಯಾರಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅವರ ಹಾಂ,
ಎಲ್ಲರೂ ಇಷ್ಟ, ಎಲ್ಲರೂ ಇಷ್ಟ,
ಹ್ಞೂ, ಹೇಳಿ ಹೇಳಿ.
ಎಲ್ಲರೂ ಇಷ್ಟ. ಎಲ್ಲ ತುಂಬ ಪ್ರೀತಿಯಿಂದ ನಮಗೆ ಒಂದು ವಿದ್ಯೆ ಕಲಿಸಿರೋದು.
ವಿದ್ಯೆ ಕಲಿಸಿದ ಎಲ್ಲ ಗುರುಗಳ ಮೇಲೆ ನಮ್ಗೆ ಅಭಿಮಾನ ಇದೆ.
ಯಾವೊಂದು ಕ್ಷಣನ ಮೆಲ್ಕಾಕ್ತೀರಮ್ಮ ನೀವು ಗುರುಗಳ ಇದರಲ್ಲಿ?
ನಿಮ್ಮ ಶಾಲಾ ಕಲಿಕಾ ಸಮಯದಲ್ಲಿ?
ಅಂದರೆ ನಾವು 25 ವರ್ಷದ ಹಿಂದೆ ಓದಬೇಕಂದ್ರೆ ನಮ್ಗೆ ಯಾವುದೇ ರೀತಿ ಫೆಸಿಲಿಟಿ ಇರಲಿಲ್ಲ. ಅಂದರೆ ಒಂದು ಟ್ಯೂಷನ್ಸ್ ಆಗಲಿ, ಆಮೇಲೆ ಏನೂ ಒಂದಿರಲಿಲ್ಲ. ಆ ಸಮಯದಲ್ಲಿ ನಮಗೆ ಎಕ್ಸಾಮ್ ಟೈಮ್ಗಳಲ್ಲಿ ಅಟ್ಲೀಸ್ಟ್ ಹೇಳ್ಕೊಡೋದಾಗಲಿ, ಮುಂದೆ ಈ ಥರ ಕ್ವಶನ್ಸ್ ಬರುತ್ತೆ, ಅದೆಲ್ಲ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ. ಇವತ್ತು ನಾವು ಒಂದು 4 ಅಕ್ಷರ ಕಲಿತು ಒಂದು 4 ಜನಕ್ಕೆ ಒಂದು ಏನಾದ್ರು ಒಂದು ಒಳ್ಳೇದು ಮಾಡ್ತಾ ಇದ್ದೀವಿ ಕಾರಣನೇ ಶಿಕ್ಷಕರು. ತುಂಬ ಖುಷಿಯಾಗುತ್ತೆ.
ತಮ್ಮ ಹೆಸರು?
ಮಮತಾ ನಾರಾಯಣ.